ಅಂತರ್ಜಿಲ್ಲಾ ಕುರಿ ಕಳ್ಳರನ್ನ ಸೆರೆ ಹಿಡಿದ ರಾಂಪುರ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಮಹೇಶ್ ಲಕ್ಷ್ಮಣ್ ಹೊಸಪೇಟೆ. ಕುರಿಗಳನ್ನ ಕಳವು ಮಾಡಿಕೊಂಡು ಪರಾರಿಯಾಗಿದ್ದ ಕುರಿಗಳರನ್ನ ವಾಹನ ಸಮೇತವಾಗಿ ಬಂಧಿಸಿದ ರಾಂಪುರ ಪೊಲೀಸ್ ಠಾಣೆಯ ಪಿಎಸ್ಐ ಮಹೇಶ್ ಲಕ್ಷ್ಮಣ ಹೊಸಪೇಟೆ. ತಾಲೂಕಿನ ರಾಮಸಾಗರ ಗ್ರಾಮದ ಸಣ್ಣ ಗಂಗಪ್ಪನವರು ಕಳೆದ ತಿಂಗಳ ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ರಾಂಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನ ದಾಖಲಿಸಿದರು. ಈ ಪ್ರಕರಣದ ಅನ್ವಯ ಚಿತ್ರದುರ್ಗ ಜಿಲ್ಲೆಯ ಮಾನ್ಯ ಪೊಲೀಸ್ ಅಧೀಕ್ಷಕರು ರಂಜಿತ್ ಕುಮಾರ್ ಬಂಡಾರು, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಕುಮಾರಸ್ವಾಮಿ, ಪೊಲೀಸ್ ಉಪಾಧೀಕ್ಷಕರಾದ ಟಿಬಿ ರಾಜಣ್ಣ ಹಾಗೂ ಮೊಳಕಾಲ್ಮೂರು ವೃತ್ತ ನಿರೀಕ್ಷಕರಾದ ವಸಂತವಿ ಅಸೋದೆ ರವರ ಮಾರ್ಗದರ್ಶನದಲ್ಲಿ ಶೀಘ್ರವಾಗಿ ಕಳ್ಳತನ ಪ್ರಕರಣವನ್ನ ಪತ್ತೆ ಮಾಡಲು ರಾಂಪುರ ಠಾಣೆಯ P S I Mahesh Lakshman Hosapete, H C Iman Hussain, Shashikumar P C two three two zero, Kuber P C two six three eight, Davala Malik P C two two five two, Thimmareddy P C two seven one two ಒಟ್ಟು ಏಳು ಜನರನ್ನ ಒಳಗೊಂಡ ತಂಡವನ್ನ ರಚಿಸಿ ಸದರಿ ತಂಡವನ್ನ ಬಾತ್ಮೀದಾರರ ಮಾಹಿತಿ ಆಧಾರದ ಮೇಲೆ ಆರೋಪಿಗಳನ್ನ ಬುಧವಾರ ತಡರಾತ್ರಿ ಸುಮಾರು ಎರಡು ಗಂಟೆಯ ಸಮಯದಲ್ಲಿ ರಾಂಪುರ ಠಾಣೆಯ ಪಿಎಸ್ಐ ಮಹೇಶ್ ಲಕ್ಷ್ಮಣ್ ಹೊಸಪೇಟೆ ಅವರು ರೌಂಡ್ಸ್ಗೆಂದು ತೆರಳಿದಾಗ ರಾಷ್ಟ್ರೀಯ ಹೆದ್ದಾರಿ ಪಕ್ಕದ ದೇವಸಮುದ್ರ ಕ್ರಾಸ್ ಬಳಿ ಓಮಿನಿ ವಾಹನದಲ್ಲಿ ಹನ್ನೆರಡು ಕುರಿಗಳನ್ನ ಕಂಡು ಠಾಣೆಗೆ ಕರೆತಂದು ವಿಚಾರಣೆಯನ್ನ ನಡೆಸಿದಾಗ ಆರೋಪದ ಕೃತ್ಯ ಬಯಲಾಗಿದೆ. ಸಣ್ಣ ಗಂಗಪ್ಪರವರ ಬಾಪುತ ಅಂದಾಜು ಎಂಬತ್ತು ಸಾವಿರ ಬೆಲೆ ಬಾಳುವ ಹನ್ನೆರಡು ಕುರಿಗಳನ್ನ ಕಳ್ಳತನ ಮಾಡಿಕೊಂಡು K A twenty two Z five one seven three ನಂಬರ್ನ ಓಮಿನಿ ವಾಹನದಲ್ಲಿ ಸಾಗಿಸುತ್ತಿದ್ದುದನ್ನು ಕಂಡು ರಾಂಪುರ ಠಾಣೆಯ ಮೊಕದ್ದಮೆ ನಂಬರ್ ನೂರ ಹದಿನೆಂಟು ಬಾರಿ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಕಾಲಂ ಮುನ್ನೂರ ಮೂರು ಎರಡು ಬಿಎನ್ಎಸ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಡಿಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ನ್ಯಾಯಾಲಯಕ್ಕೆ ಒಪ್ಪಿಸಿದ್ದಾರೆ. ರಾಂಪುರ ಪೊಲೀಸ್ ಠಾಣೆ ಪಿಎಸ್ಐ ಮಹೇಶ್ ಲಕ್ಷ್ಮಣ್ ಹೊಸಪೇಟೆ ಇವರ ಕಾರ್ಯವೈಖರಿಯನ್ನ ರಾಂಪುರ ಸುತ್ತಮುತ್ತಲಿನ ಗ್ರಾಮಸ್ಥರು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಹಾಗೆ ಇವರು ಬಂದಾಗಿನಿಂದ ರಾಂಪುರ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಶಾಂತಿ ಸೌಹಾರ್ದತೆ ಹೆಚ್ಚಾಗುತ್ತಿದೆ ಎಂದು ತಿಳಿಸಿದರು. ವರದಿ ಸಿದ್ದೇಶ ಜಿ ವೆಂಕಟಾಪುರ, ಸಹ ಸಂಪಾದಕರು TV seven Kannada, Molakalmuru.
ಬಂದು ಎಲ್ಲ ಹೆಲ್ಪ್ ಮಾಡಿದ್ದಾರೆ ಅವರು. ಕಮ್ ಓಕೆ ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಅವರೆಲ್ಲ ಮಾಹಿತಿ ಎಲ್ಲ ಹಿಡ್ಕೊಂಬಂದು ಅವ್ರನ್ನೆಲ್ಲ ಇಲ್ಲಿ ಹಿಡ್ಕೊಟ್ಟು ನಮ್ಗೆ ತೋರ್ಸಿದ್ದಾರೆ.
ಅಡ್ಡಾಡ್ಯಾರ ಸರ್. ಒಂದು ವರ್ಷದ ಅಡ್ಡಾಡಿ ಎರಡು ಮೂರು ಸಲ ಅವಲೇ ಬಂದು ಕಳ್ಳತನ ಮಾಡ್ಯಾರ. ರೆಡ್ ಹ್ಯಾಂಡಾಗಿ ಮೊನ್ನೆ ಸಿ ರಾತ್ರಿ ಬಂದು ಸಿಕ್ಬಿದ್ದಾರೆ ಅವರು. ಅದಕ್ಕೆ ಮಾಹಿತಿ ನಮ್ಮ.
ಒಂದು ವರ್ಷಲಿದ್ದ ಅಡ್ಡಾಡ್ತಿದ್ರು ಅವರು. ಎಲ್ಲ ಕಡೆಗೆ ನೈಟ್ ಎಲ್ಲ ಓಮಿನಿ ಕಾರಲ್ಲೇ ಬಂದು ಸುಮ್ಮನೆ ನಿದ್ದೆ ಇಲ್ದಂಗೆ ಬಂದು ಹೊಂಟೋಗೋರು. ನಮ್ಮ ಸಾರ್ ಪಿ ಎಸ್ ಸರ್, ನಮ್ಮ ಮಯ್ಯ ಸರ್ ಇದ್ದು ಅವಾಗ ಅವಾಗ ಬಂದು ಹೋಗ್ತಿದ್ರು. ಬಂದು ಹೋದರೆ ಕೂಡ ಹಂಗೆ ಬರ್ತಿದ್ರು. ಅದರಿಂದ ಭಾಳ ಅನುಕೂಲ ಆಗಿ ಅವ್ರನ್ನ ಇದು ಮಾಡ್ಕೊಂಡು ನಮ್ಮ ಸಾಹೇಬರು ನಮಗೆ ಅನುಕೂಲ ಮಾಡ್ಯಾರ ಸರ್. ಒಂಚೂರು ಬಿಟ್ಟು ಸುಮಾರು ದಿವಸ ಆಗಿತ್ತು. ಹಾಗೆ ಮೊನ್ನೆ ನೈಟ್ ಬಂದಾಗ ಮತ್ತೆ ಇನ್ನೊಂದು ಸಲ ಬಂದಿದ್ದರು. ಮತ್ತೆ ಇನ್ನೊಂದು ಸಲ ಬಂದಾಗ ಸಿಕ್ಕ್ಯಾರ ಸರ್ ಅವರು. ಎಲ್ಲ ಒಂದು ಒಂದಿಷ್ಟು ಒಂದು ಏಳೆಂಟು, ಮೊನ್ನೆ ಒಂದು ನಾಲ್ಕೈದು, ಎಲ್ಲ ಹನ್ನೆರಡು ಕುರುಡೆ ಸಮ್ ಜನ ಒತ್ತಾರೆ ಸರ್ ಅವರು.
ఎంత? అడిగినారంత నరసింహ మీద
ನಾವು ದುಡ್ಕೊಂಡ್ ತಿನ್ನೋರ ಮೇಲೆ.
చూడే నా చెప్తాను ఏమాట.
Bye bye. मैं उम्मीद करता हूँ कि ये पूजा के साथ साथ सब।
అదే చూడాలి కానీ మాట చేస్తాను, చేసి చెప్తాను. ముప్పై వేల.